ನಮಸ್ಕಾರ ಸ್ನೇಹಿತರೆ, ತಾಯಿಗೆ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನಿಗೆ ಯಾವುದೇ ಕರ್ಮಫಲಗಳನ್ನು ತಂದಿರಲಿ, ಯಾವುದೇ ರೀತಿಯಾದಂಥ ಪೂರ್ವಜನ್ಮದ ಲೆಕ್ಕಾಚಾರ ಇರಲಿ, ಇದ್ದಂಥ ಸಂದರ್ಭದಲ್ಲಿ ತನ್ನ ಇಷ್ಟದಂತೆ ತನ್ನ ಜೀವನವನ್ನು ನಿರ್ಮಾಣ ಮಾಡಿಕೊಳ್ಳಲು ಸಾಧ್ಯವಾಗುತ್ತಾ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಶ್ರೀದೇವಿ aparajita ಚಾನೆಲ್ನಲ್ಲಿ ಸಾಕಷ್ಟು ವಿಡಿಯೋಸ್ಗಳನ್ನು ನೋಡಿದ್ದೀರಿ. ಹಾಗಿದ ಮೇಲೆ ಅಲ್ಲಿ ತಿಳಿಸಿರ್ತಕ್ಕಂಥ ವಿಷಯಗಳಲ್ಲಿ ಕರ್ಮಗಳು ಪ್ರಧಾನ ಎಂಬತಕ್ಕಂಥದ್ದು ನಿಮಗೆ ತಿಳಿದಿರುತ್ತೆ. ಹಾಗಿದ ಮೇಲೆ ಕರ್ಮಗಳ ಹೊರತಾಗಿ ತನ್ನಿಷ್ಟದಂತೆ ತಾನು ಜೀವನವನ್ನ ನಿರ್ವಹಣೆ ಮಾಡಿಕೊಳ್ಳಲು ಸಾಧ್ಯವಾ, ಅಥವಾ ತನ್ನಿಷ್ಟದಂತೆ ತನ್ನ ಜೀವನವನ್ನ ರಚಿಸಿಕೊಳ್ಳಲು ಸಾಧ್ಯನಾ? ಖಂಡಿತ ಸಾಧ್ಯ ಇದೆ. ಯಾಕೆಂದ್ರೆ ಯಾವುದೇ ಕರ್ಮಫಲಗಳು ಲೆಕ್ಕಾಚಾರಗಳು ಇದ್ದಂತಹ ಪಕ್ಷದಲ್ಲೂ ಅದು ದೈವಕ್ಕೆ ಸಮರ್ಪಣೆಯನ್ನ ಮಾಡಿ ಅದಕ್ಕೆ ಸಂಬಂಧಪಟ್ಟಂತೆ ಯಾವ ಸುಖ ಇರುತ್ತೆ ಅಂತ ಸುಖಾಚರಣೆಗಳೆಲ್ಲ ನೀವು ತ್ಯಜಿಸಿ, ಸುಖಾಚರಣೆಗಳನ್ನ ತ್ಯಜಿಸಿ ದುಃಖಾಚರಣೆಗಳು ಯಾವುವು ಬರ್ತಾವೆ ನಿಮ್ಮ ಜೀವನದಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ಪರಿಹಾರ ನಿಮಿತ್ತ ಪ್ರತಿದಿನ ಪ್ರತಿದಿನ ಕಾರ್ಯವನ್ನು ಮಾಡ್ತಾ ಅಂತಹ ಎಲ್ಲ ದೋಷಗಳನ್ನ ನಿವಾರಣೆ ಮಾಡ್ಕೊಳ್ತಾ ಮಾಡ್ಕೊಳ್ತಾ ನಿಮ್ಮ ಈ ಮನುಷ್ಯ ಜೀವನ ಏನಿರುತ್ತೆ, ಈ ಮನುಷ್ಯ ಜೀವನವನ್ನ ತನಗಿಷ್ಟದಂತೆ, ಈ ಮನುಷ್ಯ ಜೀವನವನ್ನ ತನಗಿಷ್ಟದಂತೆ ನಿರ್ಮಾಣ ಮಾಡಿಕೊಂಡು ಜೀವನವನ್ನು ಅವಶ್ಯವಾಗಿ ನಡೆಸ್ಬೋದು. ಕರ್ಮಾತೀತ, ಗುಣಾತೀತ, ಭಾವಾತೀತವಾಗಿರ್ತಕ್ಕಂಥದ್ದು ಧ್ಯಾನದ ವಿಭಾಗದಲ್ಲಿ ಯಶಸ್ಸಾಗ್ಲಿಕ್ಕೆ. ಆದರೆ ಕರ್ಮವನ್ನು ಕೂಡ ಒಳಗೊಂಡು, ಭಾವವನ್ನು ಕೂಡ ಒಳಗೊಂಡು, ಗುಣವನ್ನು ಕೂಡ ಒಳಗೊಂಡು ನಾನು ಏನೋ ಒಂದು ನನಗೊಂದು ಇಚ್ಛೆ ಇದೆ, ಯಾವುದೋ ಒಂದು ನಾನು ಸಾಧನೆಯನ್ನ ಮಾಡಬೇಕು, ಏನೋ ಒಂದು ನಾನು ಕಂಡುಹಿಡಿಬೇಕು, ಅಥವಾ ನನಗೆ ಇಷ್ಟದಂತ ನಾನು ಜೀವನವನ್ನು ನಾನು ಮಾಡಬೇಕು. ಈಗ ನನಗೆ ದುಃಖ ಬೇಡ, ಕೇವಲ ಸುಖ ಮಾತ್ರ ಬೇಕು. ಹೀಗಿದ್ದಂತಹ ಪಕ್ಷದಲ್ಲಿ ಪೂರ್ವ ಜನ್ಮದಲ್ಲಿ ನೀವೇನಾದರೂ ಸುಖ ತಂದಿದ್ರೆ ಅದನ್ನು ಕೂಡ ತ್ಯಜಿಸಿ, ದುಃಖಗಳೇನು ಬರುತ್ತೆ ಅಂತಹ ದುಃಖಗಳಿಗೆ ಪರ್ಟಿಕ್ಯುಲರ್ ಆಗಿ ಪ್ರತಿದಿನ ನೀವು ಆಹಾರ ಸೇವನೆಯನ್ನ ಮರೆತರು, ನಿದ್ದೆಯನ್ನ ಮರೆತರು, ಆದರೆ ಆಚರಣೆಯನ್ನ ಮರಿಬಾರ್ದು. ಯಾವುದು ನಿಮ್ಮ ಭಾಗಕ್ಕೆ ಎಷ್ಟು ದುಃಖ ಬಂದಿದೆ, ಎಷ್ಟು ಹಾನಿ ಉಂಟು ಮಾಡುತ್ತೆ ಅದು ನಿಮ್ಗೆ ಗೊತ್ತಿಲ್ಲ. ಆದ್ರೂ ಕೂಡ ಪ್ರತಿದಿನ ಅಂಥದ್ದು ದುಃಖದ ನಿವಾರಣೆಗೆ ಶ್ರೀಮನ್ನಾರಾಯಣನನ್ನ, ಶಿವಪ್ಪನನ್ನ, ದುರ್ಗಮಾತೆಯನ್ನ, ಹನುಮತೆಯನ್ನ, ಗಣಪತಿಯನ್ನ, ಆಂಜನೇಯ ಸ್ವಾಮಿಯನ್ನ ನೀವು ಪ್ರಾರ್ಥಿಸುವುದರಿಂದ ಅಂತಹ ಬಾಧೆಗಳು ಏನು ಈ ಜನ್ಮದಲ್ಲಿ ನಿಮಗೆ ಬಾಧೆಯನ್ನು ಕೊಡ್ತಕ್ಕಂಥದ್ದಿರುತ್ತೆ, ಆ ಬಾಧೆಗಳು ಬಾಧೆಯನ್ನ ಕೊಡದೆ ತನ್ನ ಇಚ್ಛೆಗನುಗುಣವಾಗಿ ತನ್ನನ್ನ ನವನಿರ್ಮಾಣ ಮಾಡಿಕೊಳ್ಳಲು ಆ ಮನುಷ್ಯನ ಜೀವಾತ್ಮದ ಶಕ್ತಿ, ಆ ಒಂದು ಕಠಿಣವಾದಂಥ ಅನ್ನೋದಕ್ಕಿಂತ ದೃಢವಾದಂತಹ ಇಚ್ಛೆ ಮತ್ತು ಪ್ರತಿನಿತ್ಯ ತನ್ನ ಮೊದಲಿಗಿದ್ದಂತಹ ಸಮಸ್ಯೆಗಳೇನಿದೆ ಈ ಜನ್ಮದಲ್ಲಿ ಬರ್ತಕ್ಕಂಥದ್ದು, ಅದನ್ನ ಸಮಸ್ಯೆಗಳು ನಿಮಗೆ ಎದುರಾಗುವ ಮುಂಚೆಯೇ ಆ ಸಮಸ್ಯೆಗಳ ನಿವಾರಣೆಯನ್ನು ಮಾಡ್ಕೋಬಹುದು. ಪೂರ್ವ ಸಿದ್ಧತೆಯನ್ನ ಮಾಡಿಕೊಂಡು ತನ್ನ ಕರ್ಮಗಳನ್ನ ಕ್ಷಯ ಮಾಡಿಕೊಳ್ಳುತ್ತಾ ಈ ಜನ್ಮದ ತನ್ನ ಇಷ್ಟಾರ್ಥಗಳ ಆಚರಣೆಯನ್ನು ಕೂಡ ನೆರವೇರಿಸ್ಬೋದು. ಆದರೆ ಒಂದು ಕಂಡೀಷನ್, ಈ ಜನ್ಮದಲ್ಲಿ ಕರ್ಮಗಳು ಎಂಬತಕ್ಕಂಥದ್ದೇನಿದೆ ಅದು ಇನ್ನೊಬ್ಬರ ಜೊತೆಗೆ ಯಾವುದೇ ರೀತಿಯಾದಂಥ ಕನೆಕ್ಟಿವಿಟಿಯನ್ನು ಹೊಂದಿರಬಾರ್ದು. ಒಬ್ಬರಿಗೆ ನೋವು ಕೊಡ್ತಕ್ಕಂಥದ್ದು, ಬಾಧೆ ಕೊಡ್ತಕ್ಕಂಥದ್ದು, ಅಥವಾ ಅನುಕೂಲವನ್ನು ಮಾಡ್ತಕ್ಕಂಥದ್ದು, ಅನಾನುಕೂಲವನ್ನು ಮಾಡ್ತಕ್ಕಂಥದ್ದು, ಯಾವ ರೀತಿಯಾದಂಥ ಕರ್ಮಗಳ ನಿರ್ಮಾಣ ಆಗಬಾರ್ದು. ಕೇವಲ ತನ್ನ ಇಚ್ಛೆಗನುಗುಣವಾಗಿ ತನ್ನ ಶ್ರೇಯಸ್ಸಿಗೇನು ಕಾರ್ಯ ಬೇಕು ಆ ಶ್ರೇಯಸ್ಸಿನ ಸೀಮಿತ ಚೌಕಟ್ಟನ್ನು ನಿರ್ಮಾಣ ಮಾಡಿಕೊಂಡು ಕಾರ್ಯವನ್ನು ಮಾಡ್ತಕ್ಕಂಥದ್ದಾಗಬೇಕು. ಈ ರೀತಿ ಇದ್ದಂಥ ಪಕ್ಷದಲ್ಲಿ ತನ್ನ ಇಷ್ಟದಂತೆ ಜೀವನವನ್ನು ನಡೆಸಲು ಕೂಡ ಸಾಧ್ಯ ಆಗುತ್ತೆ. ಇದರಲ್ಲಿ ಉದಾಹರಣೆಗೆ ನಾವು ತಗೊಳ್ಳೋದಾದ್ರೆ, ಒಬ್ಬ ಏಕ ವ್ಯಕ್ತಿ ಒಬ್ಬ ಋಷಿಮುನಿಯ ರೀತಿಯಾಗಿ ಜೀವನ ಮಾಡ್ತಾರೆ, ಸಮಾಜದಲ್ಲಿ ಇದ್ದೂ ಕೂಡ ಜನಗಳಿಂದ ಮುಕ್ತವಾಗಿರ್ತಾರೆ, ತನ್ನ ಕಾರ್ಯಕಲಾಪಗಳಿಗಷ್ಟೇ ಮಾತ್ರ ಸೀಮಿತವಾಗಿರ್ತಾರೆ, ಬೇರೆಯವರಿಗೆ ಆಧಾರವೂ ಇಲ್ಲ ಅಥವಾ ಹಾನಿಯೂ ಇಲ್ಲ. ಈ ರೀತಿಯಾಗಿ ತನ್ನ ಜೀವನವನ್ನು ಕೂಡ ನಿರ್ವಹಣೆ ಮಾಡ್ಕೊಳ್ತಕ್ಕಂಥವ್ರು ಏನು ಈ ಜೀವನಕ್ಕೆ ಸಂಬಂಧಪಟ್ಟಂತ ಅವರ ಇಚ್ಛೆಯ ಜೀವನವನ್ನ ನಿರ್ಮಾಣ ಮಾಡ್ಕೊಂಡು ನಡೀತಾ ಇರ್ತಾರೆ ಅನ್ನೋದನ್ನ ಕಾಣ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.